Basangouda Patil ಯತ್ನಾಳ್ನನ್ನು ಪಕ್ಷದಿಂದ ಹೊರಹಾಕಿದ ನಂತರ ಬಿಜೆಪಿ ಪಕ್ಷ ಸಂಘಟನೆಯಾಗಿದೆ, ಎಲ್ಲವೂ ಚೆನ್ನಾಗಿ ನಡೀತಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra Amit ಶಾಗೆ ಹೇಳಿದಾಗ, ನೀನು ಮತ್ತು ನಿಮ್ಮಪ್ಪ ಹೇಳಿದ್ದಕ್ಕೆ ಯತ್ನಾಳ್ನನ್ನು ಹೊರಹಾಕಿದ್ವಿ, ಈಗ ನೋಡಿದ್ರೆ ಎಲ್ಲರೂ ನಿನಗೇ ವಿರೋಧ ಆಗ್ತಿದ್ದಾರೆ, ನಿನ್ ಜೊತೆ ಯಾರೂ ಇಲ್ಲ ಎಂದು ಬಾಯಿಗೆ ಬಂದಂತೆ ಬೈದಿದ್ದಾರಂತೆ ಅಮಿತ್ ಶಾ. ಹೀಗಂತ yatnal ಬಾಯಿಂದ ಹೊಸ ಬಾಂಬ್ ಸಿಡಿದಿದೆ. ಯತ್ನಾಳ್ನನ್ನು ಹೊರ ದಬ್ಬಿದರೆ 224 ಕ್ಷೇತ್ರಗಳಲ್ಲಿ 300 ಸ್ಥಾನ ಮತ್ತು 28 ಲೋಕಸಭಾ ಸ್ಥಾನಗಳಲ್ಲಿ 50 ಸ್ಥಾನ ಗೆಲ್ಲಿಸುತ್ತೇನೆ ಅಂದಿದ್ದಲ್ಲ, ಈಗ ಏನಾಯ್ತು ಎಂದು ಅಮಿತ್ ಶಾ ಯಡಿಯೂರಪ್ಪ ಮತ್ತು ಮಗ ವಿಜಯೇಂದ್ರನಿಗೆ ಝಾಡಿಸಿದ್ದಾರೆ ಎಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ yatnal. ವಿಜಯಪುರದಲ್ಲಿ ಮಾಧ್ಯಮದ ಮುಂದೆ ಮಾತನಾಡಿದ yatnal, ಎಲ್ಲರದ್ದೂ ಒಂದೇ ಗುರಿ, ಅದು vijayendra ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ತೆಗಿಬೇಕು ಅಂತ. ಈ ಕುರಿತ ಚರ್ಚೆ ಹೆಚ್ಚಾಗುತ್ತಿದೆ ಎಂದರೆ ಅವರ ಮೇಲಿನ ವಿರೋಧ ಹೆಚ್ಚಾಗ್ತಿದೆ ಎಂದರ್ಥ. ಅಷ್ಟಕ್ಕೂ ವಿಜಯೇಂದ್ರನಿಗೆ ದುರಹಂಕಾರ ತುಂಬಿದೆ, ಹಿರಿಯರ ಬಗ್ಗೆ ಗೌರವವಿಲ್ಲ, ಎಲ್ಲವೂ ಅವರ ತಂದೆನೇ ಮಾಡಿದ್ದಂತೆ, ಬಿಜೆಪಿನ ಕಟ್ಟಿ ಬೆಳೆಸಿದ್ದೇ ಅವರಂತೆ. ಈಗ ಪೂಜ್ಯ ತಂದೆಯವರದು ಮುಗಿದಿದೆ, ನಿನ್ನ ಸಾಧನೆ ಏನು ಅಂತೇಳು ಎಂದು yatnal ನೇರವಾಗಿಯೇ ವಿಜಯೇಂದ್ರಗೆ ಪ್ರಶ್ನಿಸುವ ಮೂಲಕ ಹೊಸದೊಂದು ಬಾಂಬ್ ಸಿಡಿಸಿದ್ದಾರೆ.